ಸ್ನೇಹಿತರೆ, ಪ್ರತಿ ತಿಂಗಳು ಸರ್ಕಾರದಿಂದ Gruhalakshmi Yojana ಯ ಹಣ ಬರುವ ಸಮಯ ಬಂದಾಗ ಹಲವರ ಮನಸ್ಸಿನಲ್ಲಿ ಉತ್ಸಾಹ ಇರುತ್ತದೆ. ಈ ಬಾರಿ ಹಣ ಯಾವಾಗ ಬರುತ್ತದೆ, ನಮಗೆ ಎಷ್ಟು ಬರುತ್ತದೆ, ಹಿಂದಿನ ಬಾರಿ ಬಂದಿಲ್ಲ, ಈಗ ಬರ್ತದೆಯಾ ಎಂಬ ಪ್ರಶ್ನೆಗಳು ಎಲ್ಲರ ಬಾಯಲ್ಲಿ ಕೇಳಿಸುತ್ತವೆ. ಈಗಾಗಲೇ ಕೆಲವು ಕುಟುಂಬಗಳ ಖಾತೆಗೆ ಹಣ ತಲುಪಿದೆ. ಇನ್ನು ಕೆಲವರಿಗೆ ಇಂದು ಅಥವಾ ಮುಂದಿನ ದಿನಗಳಲ್ಲಿ ತಲುಪಲಿದೆ. ಅತ್ಯಂತ ಮುಖ್ಯವಾಗಿ ಹೇಳಬೇಕಾದದ್ದು, ಈ ಬಾರಿ ಹಬ್ಬದ ಸಮಯಕ್ಕೆ ಹೊಂದಿಕೊಂಡು ಸರ್ಕಾರದಿಂದ ಹಣ ಬಿಡುಗಡೆಯಾಗಿದೆ. ಹಬ್ಬ ಮುಗಿದ ನಂತರ ಹಣ ಬಾರದಿದ್ದವರಿಗೆ ಈಗ ತಲುಪುವುದು ವ್ಯವಸ್ಥೆ ಆಗುತ್ತಿದೆ. ಕೆಲವರಿಗೆ SMS ಬಂದಿದೆ, ಕೆಲವರಿಗೆ ಬಾರದೇ ಇದ್ದರೂ ಕೂಡ ಖಾತೆಗೆ ನೇರವಾಗಿ ಜಮಾ ಆಗುತ್ತದೆ. ಆದ್ದರಿಂದ SMS ಬಂದಿಲ್ಲವೆಂದು ಆತಂಕ ಪಡಬೇಡಿ. ಖಾತೆ ಚೆಕ್ ಮಾಡುವುದು ಮುಖ್ಯವಾಗಿದೆ. ಸ್ನೇಹಿತರೆ, ಕೆಲವರಿಗೆ ಹಳೆಯ ತಿಂಗಳಲ್ಲಿ ಹಣ ಬಾರದಿದ್ದರೆ ಈ ಬಾರಿ ಅವರಿಗೆ 4000 ರೂಪಾಯಿ ಒಟ್ಟಿಗೆ ಬರಲಿದೆ. ಅಂದರೆ ಎರಡು ಕಂತುಗಳನ್ನು ಒಂದೇ ಬಾರಿ ತಲುಪಿಸುತ್ತಿದ್ದಾರೆ. ಇದರಿಂದಾಗಿ ಅನೇಕ ಕುಟುಂಬಗಳು ಹೆಚ್ಚು ಸಂತೋಷಗೊಂಡಿವೆ. ನಿಮಗೂ ಕೂಡ ಈ ಅವಕಾಶ ಸಿಗಬಹುದು. ಆದ್ದರಿಂದ ಕಾತರದಿಂದ ಕಾಯುತ್ತಿರುವವರು ಸ್ವಲ್ಪ ಸಹನೆ ಇಡಿ. ಹಣ ಬರೋದ್ರಲ್ಲಿ ತಡವಾಗೋದು ಸಹಜ. ಏಕೆಂದರೆ ಸರ್ಕಾರ ಒಂದೇ ಸಮಯದಲ್ಲಿ ಲಕ್ಷಾಂತರ ಖಾತೆಗಳಿಗೆ ಹಣ ಹಾಕುತ್ತಿದೆ. ಬ್ಯಾಂಕ್ಗಳಲ್ಲೂ ಕೂಡ ಕೆಲವೊಮ್ಮೆ ಸರ್ವರ್ ಸಮಸ್ಯೆಗಳು ಆಗುತ್ತವೆ. ಇವುಗಳ ಕಾರಣದಿಂದಾಗಿ ತಡವಾದರೂ ಕೂಡ ಹಣ ಖಂಡಿತವಾಗಿ ತಲುಪುತ್ತದೆ. ಇದರಲ್ಲಿ ಯಾವುದೇ ಅನುಮಾನ ಇರಬೇಕಾಗಿಲ್ಲ. ಸ್ನೇಹಿತರೆ, ಈ ಯೋಜನೆಯ ಉದ್ದೇಶವೇ ಕುಟುಂಬಗಳಿಗೆ ಆರ್ಥಿಕ ಬೆಂಬಲ ನೀಡುವುದು. ಮನೆಗೆ ಬೇಕಾದ ಸಣ್ಣ ಸಣ್ಣ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ಬಿಲ್ಗಳು ಇವುಗಳನ್ನೆಲ್ಲ ನಿರ್ವಹಿಸಲು ಈ ಹಣವು ನೆರವಾಗುತ್ತದೆ. ಆದ್ದರಿಂದ ಈ ಹಣವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ. ಅತಿಯಾದ ಖರ್ಚು ಅಥವಾ ಅನಗತ್ಯ ಖರೀದಿ ಮಾಡದೆ ಜಾಣ್ಮೆಯಿಂದ ಬಳಸಿದರೆ ಅದು ನಿಜವಾದ ಸಹಾಯವಾಗುತ್ತದೆ. ಈಗಾಗಲೇ ಕೆಲವರು ಬ್ಯಾಂಕ್ಗೆ ಹೋಗಿ ಹಣ ತಲುಪಿದ್ದನ್ನು ಖಚಿತಪಡಿಸಿಕೊಂಡಿದ್ದಾರೆ. ನೀವು ಕೂಡ ಖಾತೆ ವಿವರ, ATM ಅಥವಾ ಪಾಸ್ಬುಕ್ ಮೂಲಕ ಪರಿಶೀಲಿಸಿ. ಕೆಲವೊಮ್ಮೆ SMS ಬಾರದೇ ಇದ್ದರೂ ಕೂಡ ಹಣ ಜಮಾ ಆಗಿರುತ್ತದೆ. ಇದನ್ನ ಅನೇಕರು ಅನುಭವಿಸಿದ್ದಾರೆ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮುಂದಿನ ಪ್ರತಿ ಅಪ್ಡೇಟ್ ಕೂಡ ತಕ್ಷಣ ನಿಮಗೆ ತಲುಪುತ್ತದೆ. ಜೊತೆಗೆ ಒಂದು ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಕೊನೆಯವರೆಗೂ ನೋಡಿ. ನಿಮ್ಮ ಬೆಂಬಲವೇ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ತರಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಬಹಳ ಮಂದಿ ಕೇಳುವ ಪ್ರಶ್ನೆ ಏನೆಂದರೆ ಹಣ ಬರೋದು ಯಾವ ದಿನ ಖಚಿತ ಅಂತ. ನಿಜ ಹೇಳಬೇಕಂದ್ರೆ ಸರ್ಕಾರದಿಂದ 2-3 ದಿನಗಳಲ್ಲಿ ಹಂತ ಹಂತವಾಗಿ ಎಲ್ಲ ಖಾತೆಗಳಿಗೆ ಹಣ ತಲುಪುತ್ತದೆ. ಕೆಲವರಿಗೆ 26ರಂದು ಬಂದಿದೆ, ಕೆಲವರಿಗೆ 27ರಂದು ತಲುಪಿದೆ, ಇನ್ನು ಕೆಲವರಿಗೆ 28 ಅಥವಾ 29ರಂದು ತಲುಪುವ ಸಾಧ್ಯತೆ ಇದೆ. ಆದ್ದರಿಂದ ಸ್ವಲ್ಪ ಸಹನೆ ಇರಬೇಕು. ಸ್ನೇಹಿತರೆ, ನೀವು ಅರ್ಹರಾದರೆ ಹಣ ತಲುಪುವುದು ಖಚಿತ. ಆದರೆ ಖಾತೆ ವಿವರ ತಪ್ಪಿದ್ದರೆ ಮಾತ್ರ ಸಮಸ್ಯೆ ಉಂಟಾಗಬಹುದು. ಹಾಗಾದರೆ ಪಂಚಾಯತಿ ಕಚೇರಿ ಅಥವಾ ಬ್ಯಾಂಕ್ನಲ್ಲಿ ತಕ್ಷಣ ತಿದ್ದಿಸಿಕೊಂಡರೆ ಮುಂದಿನ ತಿಂಗಳಿನಿಂದ ನಿಮಗೂ ಕೂಡ ಸುಗಮವಾಗಿ ಹಣ ಬರುತ್ತದೆ.
ಹಬ್ಬ ಮುಗಿದ ಬಳಿಕ ಈ ಹಣವೇ ದೊಡ್ಡ ಆರ್ಥಿಕ ನೆರವು. ಹಬ್ಬದ ಖರ್ಚುಗಳನ್ನು ತೀರಿಸಲು, ಬಾಕಿ ಉಳಿದ ಸಾಲುಗಳನ್ನು ಪಾವತಿಸಲು ಇದರಿಂದ ನೆರವಾಗುತ್ತದೆ. ಅನೇಕರು ಇದೇ ಹಣವನ್ನು ಬಳಸಿಕೊಂಡು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡಿದ್ದಾರೆ. ನೀವು ಕೂಡ ಬುದ್ಧಿವಂತಿಕೆಯಿಂದ ಉಪಯೋಗಿಸಿಕೊಳ್ಳಿ. ಸ್ನೇಹಿತರೆ, ಕೆಲವರು ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಿದ್ದಾರೆ, ಈ ಬಾರಿ ಹಣ ಬರುವುದಿಲ್ಲ ಅಂತ. ದಯವಿಟ್ಟು ಇಂತಹ ಮಾತುಗಳನ್ನು ನಂಬಬೇಡಿ. ಸರ್ಕಾರದಿಂದ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಎಲ್ಲ ಅರ್ಹರಿಗೂ ಕೂಡ ಅದು ಖಂಡಿತವಾಗಿಯೂ ತಲುಪುತ್ತದೆ. ಸುಳ್ಳು ಸುದ್ದಿ ಕೇಳಿ ನೀವು ಆತಂಕ ಪಡಬೇಡಿ. ನಿಮ್ಮ ಹತ್ತಿರದವರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಿ. ಯಾಕೆಂದರೆ ಕೆಲವರು SMS ಬಾರದೇ ಇದ್ದರೆ ಗೊಂದಲಕ್ಕೊಳಗಾಗುತ್ತಾರೆ. ನೀವು ಹಂಚಿದ ನಿಜವಾದ ಮಾಹಿತಿ ಅವರಿಗೂ ಕೂಡ ಧೈರ್ಯ ನೀಡುತ್ತದೆ. ಹೀಗಾಗಿ ಕುಟುಂಬದವರಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಒಂದು ಮಾಹಿತಿಯನ್ನು ತಿಳಿಸಿ. ಸ್ನೇಹಿತರೆ, ಈ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡದೆ ಮನೆಯ ನಿಜವಾದ ಅಗತ್ಯಗಳಿಗೆ ಬಳಸುವುದು ಅತ್ಯಂತ ಮುಖ್ಯ. ಮಕ್ಕಳ ವಿದ್ಯಾಭ್ಯಾಸ, ಔಷಧಿ, ಬಿಲ್ಗಳು ಇವುಗಳ ಮೇಲೆ ಬಳಸಿದರೆ ಇದರ ಅರ್ಥ ಪೂರ್ತಿಯಾಗುತ್ತದೆ. ಕೊನೆಗೆ ಹೇಳುವುದೆಂದರೆ, ಸರ್ಕಾರದಿಂದ ಸಹಾಯ ಖಂಡಿತವಾಗಿಯೂ ತಲುಪುತ್ತದೆ. ಆದ್ದರಿಂದ ಆತಂಕ ಪಡಬೇಡಿ, ಸಹನೆ ಇರಲಿ. ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರತಿ ಅಪ್ಡೇಟ್ ಕೂಡ ನಿಮಗೆ ತಕ್ಷಣ ಸಿಗುತ್ತದೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.